ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಾಗ ಸಿಯನ್ನು ನೋಡಿ, ಅದರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳನ್ನು ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಸಾಮಾಜಿಕ ಬದಲಾವಣೆಯ ಅಂಶಗಳು ಕೂಡ ಇದೆ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಕೂಡ ಇದೆ. ಘಟಕ 23ರಲ್ಲಿದೆ ನೋಡಿ, ಪುಟ ಸಂಖ್ಯೆ 413. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಬೇರೆ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ರಿಪೀಟ್ ಆಗಿ ಬಂದಿರುವಂತಹ ಒಂದು ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ತಿಳಿಸಿ ಅಂತ. ಒಟ್ಟು 4 ಸಿದ್ಧಾಂತಗಳಿದೆ. ಆ 4 ಸಿದ್ಧಾಂತಗಳ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ಳುವ. ನಿಮಗೆ ಅದರ ವಿಷಯ ಏನು ಅಂತ ಗೊತ್ತಾದರೆ ನಂತರ ನೀವೇ ಬರಿತಾ ಹೋಗ್ಬೋದು. ಅದರಲ್ಲಿ ಮುಖ್ಯವಾಗಿ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ ಹೇಳಿದ ತಕ್ಷಣ 4 ಸಿದ್ಧಾಂತಗಳನ್ನು, ಆ ಪಾಯಿಂಟ್ಸನ್ನು ಕಲೀರಿ. ಅಂದರೆ ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ. ಈ ಒಂದು 4 ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ. ಯಾಕಂದರೆ ಮುಖ್ಯವಾಗಿ ಅವ್ರು ಕೇಳ್ತಾ ಇರುವಂಥದ್ದು ಏನು ಅಂದರೆ, ಈ ಸಮಾಜದಲ್ಲಿ ಆಗುತ್ತಿರುವಂತಹ ಬದಲಾವಣೆಯ ಸಿದ್ಧಾಂತಗಳೇನು ಅಂತ. ಆ 4 ಸಿದ್ಧಾಂತಗಳು ನಿಮಗೆ ನೆನಪಲ್ಲಿ ಇರಬೇಕು. ಒಂದು ವಿಕಾಸಾತ್ಮಕ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣೆಯ ಸಿದ್ಧಾಂತ. ಒಂದು ವಿಕಾಸವಾಗುವಂಥದ್ದು, ಒಂದು ಚಕ್ರಗತಿಯಲ್ಲಿ ತಿರುಗುವಂಥದ್ದು, ಕಾರ್ಯಾತ್ಮಕವಾಗಿ ಕೆಲಸ ಮಾಡುವಂಥದ್ದು, ಸಂಘರ್ಷಣೆ ಜಗಳ ಉಂಟಾಗುವಂಥದ್ದು. ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ ನಾಲ್ಕನ್ನು ಸರಿಯಾಗಿ ನೆನಪಲ್ಲಿಡಿ ಸ್ನೇಹಿತರೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, 2022ರ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಬರಿಬೇಕಾದ್ರೆ ನಾವು ಸ್ವಲ್ಪ ಅದರ ಪೀಠಿಕೆಯನ್ನು ಬರಿಬೇಕಾಗ್ತದೆ. ಪೀಠಿಕೆಯನ್ನು ಬರೆಯುವಂಥದ್ದು ಅಂದರೆ ಈ ರೀತಿಯಾಗಿ ಬರೆಯುವಂಥದ್ದು ನೋಡಿ, ಅದರ ಅರ್ಥವನ್ನು ಕೂಡ ನಾವು ಬರಿಬೇಕಾಗ್ತದೆ. ಈಗ ಒಂದು ಸ್ವಲ್ಪ ಬರೆಯುವಂಥದ್ದು ಯಾವ ರೀತಿ ಅಂದರೆ, ಈ ಸಮಾಜದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಉಂಟಾಗ್ತದೆ. ಸಮಾಜದಲ್ಲಿ ಉಂಟಾಗುವ ಹಲವು ಬಗೆಯ ಮಾರ್ಪಾಡುಗಳನ್ನು ಬದಲಾವಣೆ ಅಂತ ಕರೆಯುವಂಥದ್ದು. ಸಮಾಜದ ಸಾಮಾಜಿಕ ಸಂಘಟನೆಯಲ್ಲಿ ಹಾಗೂ ಮಾನವನ ಒಡನಾಟಗಳಲ್ಲಿ ಸಂಭವಿಸುವ ಬದಲಾವಣೆಗಳಿಗೆ ಸಾಮಾಜಿಕ ಬದಲಾವಣೆ ಸಹಜವಾಗಿ ಅರ್ಥವನ್ನು ನೀಡುವಂಥದ್ದು. ಅಂದರೆ ಸಮಾಜದಲ್ಲಿ ಆಗುವಂತಹ ಬದಲಾವಣೆಗಳು ಬೇರೆ ಬೇರೆ ರೀತಿಯಲ್ಲಿ ಆಗುವಂತಹ ಬದಲಾವಣೆಗಳಾಗಿರ್ತದೆ, ಅದು ಮಾರ್ಪಾಡುಗಳಾಗಿರುವಂಥದ್ದು ಅಂತ ಒಂದು ಸ್ವಲ್ಪ ಒಂದು ಪೀಠಿಕೆಯನ್ನು ಬರೆಯಿರಿ. ಅದಾದ ನಂತರ ಅದರ ಅರ್ಥವನ್ನು ಬರೆಯುವ.
ಅದರಲ್ಲಿ ಅನೇಕ ಸಮಾಜಶಾಸ್ತ್ರಜ್ಞರು ವ್ಯಾಖ್ಯೆಯನ್ನು ನೀಡಿರ್ತಾರೆ. ನಮಗೆ ಸುಲಭವಾಗುವಂಥ ಒಂದು ವ್ಯಾಖ್ಯೆಯನ್ನು ತಗೊಂಡು ನಾವು ಬರಿಬೇಕಾಗ್ತದೆ. ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು ಕಿಂಗ್ಸ್ಲೇ ಡೇವಿಸ್ ಅವರು ಬರೆದಿರುವಂತಹ ಸಾಮಾಜಿಕ ಬದಲಾವಣೆಯ ಅರ್ಥ ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ, ಅಂದರೆ ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವ ಪಲ್ಲಟಗಳು, ಅಂದರೆ ಬದಲಾವಣೆ ಆಗುವಂಥದ್ದು ಯಾವುದರಲ್ಲಿ? ಅದರ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಪಲ್ಲಟಗಳು. ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ, ಅಂದರೆ ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಪಲ್ಲಟಗಳು ಸಾಮಾಜಿಕ ಬದಲಾವಣೆಯ ಅರ್ಥವನ್ನು ನೀಡ್ತದೆ ಅಂತ ಹೇಳುವಂಥದ್ದು. ಇನ್ನು ಸಾಮಾಜಿಕ ಬದಲಾವಣೆಯ ಪೀಠಿಕೆ ಬರೆದು ಅರ್ಥವನ್ನು ಬರೆದ ನಂತರ ಆ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಯಾವುದೆಲ್ಲ ಇದೆ? ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ ಎನ್ನುವಂತಹ 4 ಸಿದ್ಧಾಂತಗಳು ಅವಶ್ಯಕವಾಗಿದೆ. ಏನಿದು? ಮೊದಲನೇದಾಗಿ ವಿಕಾಸಾತ್ಮಕ ಸಿದ್ಧಾಂತ. ಇದರಲ್ಲಿ ತುಂಬಾ ವಿಷಯ ಇದೆ. ನಿಮಗೆ ಸಮಯಾವಕಾಶ ಇದೆ ಅಂತಾದರೆ ಅದರ ಒಳಗಿರುವಂತಹ ವಿಷಯಗಳನ್ನು ಒಮ್ಮೆ ಓದ್ತಾ ಹೋಗಿ. ನಾನು ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ವಿಕಾಸಾತ್ಮಕ ಸಿದ್ಧಾಂತ ಎನ್ನುವಂಥದ್ದು ವಿಕಾಸ ಉಂಟಾಗುವಂಥದ್ದು. ಅಂದರೆ ಈಗ ಅಗಸ್ಟ್ ಕಾಮ್ಟರ್ ಅವರ ಪ್ರಕಾರ 3 ಹಂತಗಳ ನಿಯಮವನ್ನು ಹಾಕುವಂಥದ್ದು. ಅಲ್ಲಿ ಮತಧರ್ಮಶಾಸ್ತ್ರೀಯ, ಅಮೂರ್ತ ಹಂತ, ವಾಸ್ತವ ಹಂತಗಳೆನ್ನುವಂತಹ ಹಂತ ಬರ್ತದಲ್ಲ, ಅದು ಬದಲಾವಣೆ ಆಗುವಂಥದ್ದು, ವಿಕಾಸ ಆಗುವಂಥದ್ದು, ಹೊಸ ಹೊಸ ರೀತಿಗಳು ಬರುವಂಥದ್ದನ್ನು ಹೇಳ್ಬೋದು. ಒಬ್ಬೊಬ್ಬ ಸಮಾಜಶಾಸ್ತ್ರಜ್ಞರು, ಅಗಸ್ಟ್ ಕಾಮ್ಟರ್ ಅವರು ತಮ್ಮ 3 ಹಂತಗಳ ನಿಯಮಗಳಲ್ಲಿ ವಿಕಾಸಾತ್ಮಕ ಸಿದ್ಧಾಂತವನ್ನು ತಿಳಿಸಿದರೆ, ಹರ್ಬರ್ಟ್ ಸ್ಪೆನ್ಸ್ ಅವರು ಕೂಡ ಅವರದೇ ಆದ ಸಾಮಾಜಿಕ ಬದಲಾವಣೆಯ ವಿಕಾಸಾತ್ಮಕ ಸಿದ್ಧಾಂತಗಳ ಬೆಳವಣಿಗೆಯಲ್ಲಿ ಚಾರ್ಲ್ಸ್ ಡಾರ್ವಿನ್ ಅವರ ಪ್ರಭಾವವನ್ನು ಕೂಡ ಕಾಣ್ಬೋದು. ಹಾಗೆಯೇ ಹರ್ಬರ್ಟ್ ಸ್ಪೆನ್ಸ್ ಅವರು ನೀಡಿರುವ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಸಕಾರಾತ್ಮಕವಾಗಿ ಕೂಡ ಪ್ರಭಾವವನ್ನು ಕಾಣ್ತದೆ ಅಂತ ಹೇಳ್ತಾರೆ. ಇನ್ನು ಎಮಿಲಿ ಡರ್ಕಿಮ್ ಅವರು ಯಾವ ರೀತಿಯ ಬದಲಾವಣೆಗಳನ್ನು ಹೇಳಿದರು? ಎಮಿಲಿ ಡರ್ಕಿಮ್ನವರು ಆತ್ಮಹತ್ಯೆಯ ಸಿದ್ಧಾಂತಗಳನ್ನೆಲ್ಲ ತಿಳಿಸಿದಂಥವರು. ಅವರು ಕೂಡ ವಿಕಾಸಾತ್ಮಕ ಸಿದ್ಧಾಂತಗಳನ್ನು ಜೀವನದ ಬೇರೆ ಬೇರೆ ರೀತಿಗಳಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಇವರೆಲ್ಲರೂ ಕೂಡ ಒಂದು ಅವರದೇ ಆದ ರೀತಿಯಲ್ಲಿ ವಿಕಾಸಾತ್ಮಕ ಸಿದ್ಧಾಂತವನ್ನು ತಿಳಿಸಿದ್ದಾರೆ. ಕಾಲಾನುಗತಿಯಲ್ಲಿ ಸರಳ ಸಮಾಜಗಳು ಸಂಕೀರ್ಣಗೊಂಡಾಗ ಸಾಮಾಜಿಕ ಬದಲಾವಣೆ ಸಂಭವಿಸ್ತದೆ. ಅಂದರೆ ನಮ್ಮ ಸಮಾಜ ಬೆಳೀತಾ ಬೆಳೀತಾ ಹೋದಾಗ, ಈಗ ನೀವು ಅದನ್ನು ಆಲೋಚನೆ ಮಾಡಿ ಅಥವಾ ಒಂದು ಇಮ್ಯಾಜಿನೇಷನ್, ನಿಮ್ಮದೇ ಆದ ಒಂದು ಕಲ್ಪನೆಯನ್ನು ಮಾಡಿಕೊಳ್ಳಿ. ಯಾವಾಗ ವಿಕಾಸ ಆಗ್ತದೆ? ಸಮಾಜ ದೊಡ್ಡ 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 ಆದ ತಕ್ಷಣ ಎಲ್ಲವೂ ಕೂಡ ಬದಲಾವಣೆ ಆಗ್ತದೆ, ಅದು ಸಹಜ. ಈಗ ಒಂದು ಹಳ್ಳಿಯನ್ನು ತಗೊಳ್ಳಿ. ಎಷ್ಟೋ ವರ್ಷದ ಹಿಂದೆ, ಅಂದರೆ ನಾವೆಲ್ಲ ಚಿಕ್ಕದಿರುವಾಗ ನಮ್ಮ ಹಳ್ಳಿಯಲ್ಲಿ, ನಮ್ಮ ಗ್ರಾಮದಲ್ಲಿ ಒಂದು ಅಂಗಡಿ ಇರುವಂತಹ ಒಂದು ಸಣ್ಣ ಗ್ರಾಮ ಈಗ ಒಂದು 10-15 ಅಂಗಡಿಗಳಷ್ಟು ಆಗುವಷ್ಟು ಬದಲಾವಣೆಗಳಾಯಿತು. ಇದೆಲ್ಲ ಕೂಡ ವಿಕಾಸ ಆಗ್ತಾ ಹೋಗಿರುವಂಥದ್ದು. ಕಾಲಾನುಗತಿಯಲ್ಲಿ, ಕಾಲಕ್ರಮೇಣ, ಕಾಲ ಮುಂದೆ ಮುಂದೆ ಹೋದಂತೆ ಎಲ್ಲ ಕೂಡ ಬದಲಾವಣೆಗಳಾಗಿದೆ, ಎಲ್ಲವೂ ಕೂಡ ವಿಕಾಸಗಳಾಗಿದೆ. ಇದೆಲ್ಲ ಒಂದು ಕಾಲಾನುಗತಿಯಲ್ಲಿ ಆಗಿರುವಂಥದ್ದು. ಸರಳ ಸಮಾಜಗಳು ಸಂಕೀರ್ಣಗೊಂಡಾಗ ಸಾಮಾಜಿಕ ಬದಲಾವಣೆಗಳಾಗ್ತದೆ. ಒಂದು ಸರಳ ಏಕರೂಪ ಸ್ಥಿತಿಯಿಂದ ಒಂದು ಸಂಕೀರ್ಣ ಬಹುರೂಪತೆ ಸ್ಥಿತಿಯ ಕಡೆಗೆ ಸಮಾಜ ಬದಲಾಗ್ತದೆ. ಅಂದರೆ ಒಂದು ಚಿಕ್ಕ ಸಮಾಜದಿಂದ ದೊಡ್ಡ ಸಮಾಜಕ್ಕೆ ಹೋಗುವಂಥದ್ದು. ಅಂದರೆ ಈಗ ಎಷ್ಟು ಬದಲಾವಣೆಗಳಾಗಿದೆ ಅಂದರೆ, ನಾವು ಕೆಲವು ವರ್ಷಗಳ ಹಿಂದೆ ಚಿಕ್ಕವರಾಗಿದ್ದೆವು, ಆ ಒಂದು ವರ್ಷಗಳು ಕಳೆದಂತೆ ಈಗ ನಾವು ದೊಡ್ಡವರಾಗಿದ್ದೇವೆ. ನೋಡಿ, ಇಲ್ಲೇ ರೀತಿಯ ನಮ್ಮದೇ ಒಂದು ಉದಾಹರಣೆಯನ್ನು ಕೊಟ್ಟರೆ ನಾವು ಎಷ್ಟು ಬದಲಾವಣೆಗಳಾಗಿದ್ದೇವೆ, ನಾವೆಷ್ಟು ವಿಕಾಸವನ್ನು ಹೊಂದಿದ್ದೇವೆ. ಅದೇ ರೀತಿ ಈ ಸಮಾಜ ಕೂಡ ಸರಳವಾದ ಒಂದು ಸಮಾಜದಿಂದ ಸಂಕೀರ್ಣವಾದ ಸಮಾಜದ ಕಡೆಗೆ ಬದಲಾವಣೆಗಳನ್ನು ಮಾಡ್ತಾ ಹೋಗ್ತದೆ ಎನ್ನುವಂಥದ್ದು ವಿಕಾಸಾತ್ಮಕ ಸಿದ್ಧಾಂತದಲ್ಲಿರುವಂಥದ್ದು. ನೀವೇ ಅರ್ಥ ಮಾಡಿಕೊಳ್ಳಿ ಒಂದು ವಿಷಯವನ್ನು, ಅದರಲ್ಲಿರುವಂಥ ವಿಷಯವನ್ನು ಓದ್ತಾ ಹೋಗಿ, ನಂತರ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ನಿಮ್ಮ ಯೋಚನೆಗೆ ಬರ್ತದೆ ಅದು. ಅದಾದ ನಂತರ ಚಕ್ರಗತಿಯ ಸಿದ್ಧಾಂತ. ಚಕ್ರಗತಿಯ ಸಿದ್ಧಾಂತ ಅಂತ ಹೇಳಿದ ಕೂಡಲೇ ಚಕ್ರದ ರೀತಿಯಲ್ಲಿ ಹೋಗುವಂಥದ್ದು. ಅಂದರೆ ಈಗ ನಮ್ಮ ಜೀವನ ಯಾವ ರೀತಿ ಬದಲಾವಣೆಗಳಾಗ್ತಾ ಹೋಯಿತು ಅಂತ ಹೇಳಿದರೆ, ಮೊದಲಿಗೆ ನಾವು ಜನ್ಮ ಕೊಡುವಂಥದ್ದು ಅಥವಾ ಜನ್ಮವನ್ನು ಪಡೆಯುವಂಥದ್ದು, ಜನನ ಬರ್ತದೆ. ಅದಾದ ಮೇಲೆ ನಾವು ಪ್ರೌಢಾವಸ್ಥೆಗೆ ಬರ್ತೇವೆ, ಅದಾದ ಮೇಲೆ ವೃದ್ಧಾಪ್ಯ ಬರ್ತದೆ, ಅದಾದ ಮೇಲೆ ಸಾವು ಬರ್ತದೆ. ಅದು ಒಂದು ಚಕ್ರ. ಚಕ್ರಗತಿಯ ಸಿದ್ಧಾಂತದಲ್ಲಿ ಬರುವಂತಹ ವಿಷಯವನ್ನು ಇದನ್ನು ಸೇರಿಸಿ ಎಲ್ಲ ವಿವರಣೆಯನ್ನು ಕೊಡಿ. ಚಕ್ರಗತಿಯ ಸಿದ್ಧಾಂತ ಹೇಳಿದ ತಕ್ಷಣ ಅಲ್ಲಿ ಜನನ, ಪ್ರೌಢಾವಸ್ಥೆ, ವೃದ್ಧಾಪ್ಯ, ಸಾವು ಎನ್ನುವಂತಹ ಚಕ್ರವನ್ನು ಪೂರ್ಣಗೊಳಿಸಿ ಇಡೀ ಸಮಾಜ ಬದಲಾವಣೆ ಆಗುವಂಥದ್ದು. ಮೊದಲಿಗೆ ಜನ್ಮ ಕೊಡುವಂಥದ್ದು, ಅದಾದ ನಂತರ ಸ್ವಲ್ಪ ದೊಡ್ಡವರಾಗುವಂಥದ್ದು, ಅದಾದ ಮೇಲೆ ಪ್ರೌಢಾವಸ್ಥೆಗೆ ಬರುವಂಥದ್ದು, ಅದಾದ ಮೇಲೆ ಯೌವನಕ್ಕೆ ಬರುವಂಥದ್ದು, ಅದಾದ ನಂತರ ನಾವು ವೃದ್ಧರಾಗುವಂಥದ್ದು, ಅದಾದ ನಂತರ ಸಾವು ಬರುವಂಥದ್ದು. ಈ ರೀತಿಯ ಒಂದು ಚಕ್ರಗತಿಯಲ್ಲಿ, ಚಕ್ರದ ರೀತಿಯಲ್ಲಿ ಸಾಮಾಜಿಕ ಬದಲಾವಣೆಗಳು ಉಂಟಾಗುವಂಥದ್ದನ್ನು ಕಾಣ್ಬೋದು. ಒಂದು ಚಕ್ರದ ಮಾದರಿಯಲ್ಲಿ ನಾಗರಿಕತೆಗಳ ಏಳು ಬೀಳುಗಳನ್ನು ಸಾಮಾಜಿಕ ಬದಲಾವಣೆಯ ಚಕ್ರಗತಿ ಸಿದ್ಧಾಂತಗಳನ್ನು ಗಮನಿಸ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಸಮಾಜವು ನಮ್ಮ ಮುಂದಿನ ಜೀವನದಲ್ಲಿ, ನಮ್ಮ ಮುಂದಿನ ಇತಿಹಾಸದಲ್ಲಿ ಒಂದು ಹಂತದಲ್ಲಿ ಬದಲಾವಣೆಯನ್ನು ಪ್ರಾರಂಭಿಸಿದ ನಂತರ ವಿಭಿನ್ನ ಹಂತಗಳಲ್ಲಿ ಶ್ರೇಷ್ಠ ಮಟ್ಟದ ನಾಗರಿಕತೆಯ ಬಗೆಯಾಗಿ ಕ್ರಮೇಣವಾಗಿ ಅಭಿವೃದ್ಧಿಗೊಳ್ಳುವಂಥದ್ದನ್ನು ಕಾಣ್ಬೋದು. ಈ ಚಕ್ರಗತಿಯ ಸಿದ್ಧಾಂತ ಅಂತ ತಕ್ಷಣ ನೀವು ಆ ಒಂದು ವಿಷಯ ಜನನ, ಪ್ರೌಢಾವಸ್ಥೆ, ವೃದ್ಧಾಪ್ಯ, ಸಾವುಗಳನ್ನು ಅದರ ಒಳಗಿನ ಪಾಯಿಂಟ್ಸ್ ಆಗಿ ಬರೆದು ಅದನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ. ತುಂಬಾ ಸುಲಭ ಇದೆ, ಯಾವುದೇ ರೀತಿಯ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಸಮಾಜಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮ್ಮ ಸಮಾಜದ ಸುತ್ತಮುತ್ತ ಆಗುವಂತಹ ವಿಷಯಗಳೇ ಇದರೊಳಗೆ ಇರುವಂಥದ್ದು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ ಹೇಳಿದ ತಕ್ಷಣ ನಮಗೆ ಆ ಪಾಯಿಂಟ್ಸ್, 4 ಪಾಯಿಂಟ್ಸ್ ನಮಗೆ ಸರಿಯಾಗಿ ನೆನಪಿರಬೇಕು. ಅದರಿಂದ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ಒಂದು ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಅದಾದ ಮೇಲೆ ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ ಎನ್ನುವಂತಹ 4 ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ. ಇನ್ನೂ ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಈ 4 ಪಾಯಿಂಟ್ಸನ್ನು 15 ಅಂಕಕ್ಕೆ ಹೇಗೆ ಬರೆಯುವುದು ಅಂತ. ನೋಡಿ, 15 ಅಂಕ ಅಂತ ಹೇಳಿದ ತಕ್ಷಣ 4ರಿಂದ 5 ಪುಟದಷ್ಟು ನಾವು ಬರಿಬೇಕಾಗ್ತದೆ. ನೀವೇನು ಮಾಡಿ ಅಂದರೆ ಮೊದಲಿಗೆ ಕಾಲು ಪುಟದಷ್ಟು ಪೀಠಿಕೆಯನ್ನು ಬರೆಯಿರಿ. ಅಂದರೆ ಸಮಾಜ ಅಂದ್ರೇನು ಅಥವಾ ಸಾಮಾಜಿಕ ಬದಲಾವಣೆ ಅಂದ್ರೇನು ಎಂಬುದರೆಲ್ಲ ಒಂದು ಸ್ವಲ್ಪ ಬರೆಯಿರಿ. ಅದಾದ ನಂತರ ಅವರು ಕೊಟ್ಟಿರುವಂಥ ಅರ್ಥ ಅಂದರೆ ವ್ಯಾಖ್ಯೆ, ಯಾರು ಯಾವ ಸಮಾಜಶಾಸ್ತ್ರಜ್ಞರು ಅದರ ಅರ್ಥವನ್ನು ತಿಳಿಸಿದ್ದಾರೆ ಎನ್ನುವಂಥದ್ದನ್ನು ನೆನಪಿದ್ದರೆ ಅವರ ಹೆಸರನ್ನು ಬರೆಯಿರಿ, ಇಲ್ಲದಿದ್ದರೆ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಂತ ಹೇಳಿ ಅದರ ಅರ್ಥವನ್ನು ಬರೆಯಿರಿ. ಅದಾದ ನಂತರ ನಾವು ಏನು ಬರಿಬೇಕು ಅಂದರೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಅಂತ ಹೇಳಿ ಆ ಪುಟದಲ್ಲಿ 4 ಪಾಯಿಂಟ್ಸನ್ನು ಬರಿಬೇಕು. ನಂತರ ಒಂದೊಂದು ಪಾಯಿಂಟ್ಸನ್ನು ಒಂದೊಂದು ಪುಟದಲ್ಲಿ ಬರೆಯಿರಿ. ಅದಕ್ಕೆ ವಿವರಣೆಯನ್ನು ಬರಿತಾ ಹೋಗಿ. ಒಂದು ಪುಟದಲ್ಲಿ ವಿಕಾಸಾತ್ಮಕ ಸಿದ್ಧಾಂತ ಒಂದು ಪುಟ ಆಯಿತು, ಮತ್ತೊಂದು ಪುಟದಲ್ಲಿ ಚಕ್ರಗತಿಯ ಸಿದ್ಧಾಂತ, ಮತ್ತೊಂದು ಪುಟದಲ್ಲಿ ಕಾರ್ಯಾತ್ಮಕ ಸಿದ್ಧಾಂತ, ಮತ್ತೊಂದು ಪುಟದಲ್ಲಿ ಸಂಘರ್ಷಣಾತ್ಮಕ ಸಿದ್ಧಾಂತ. ಮೇಲೆ ಒಂದು ಪಾಯಿಂಟ್ಸನ್ನು ಬರೆಯುವಂಥದ್ದು 1 2 3 4 ಅಂತ ಹಾಕಿ ಬರೆಯಿರಿ. ಆ ಪಾಯಿಂಟ್ಸಿಗೆ ಆ ಪುಟದಷ್ಟು ವಿವರಿಸ್ತಾ ವಿವರಿಸ್ತಾ ಹೋಗಿ. ಈಗ ಚಕ್ರಗತಿ ಸಿದ್ಧಾಂತ ಹೇಳಿದ ತಕ್ಷಣ ಅದರ ಬಗ್ಗೆ ಬರೀರಿ. ಮತ್ತು ಆ ಒಂದು ಅದರ ಒಳಗೆ 4 ಪಾಯಿಂಟ್ಸನ್ನು ಹಾಕಿ, ಜನನ, ಪ್ರೌಢಾವಸ್ಥೆ, ವೃದ್ಧಾಪ್ಯ, ಸಾವು, ಈ ರೀತಿಯಾಗಿ ಪಾಯಿಂಟ್ಸನ್ನು ಹಾಕಿ ಬರಿತಾ ಹೋಗಿ. ಆವಾಗ ನಿಮಗೆ ನೋಡಿ 4ರಿಂದ 5 ಪುಟದಷ್ಟು ಬರೀಲಿಕ್ಕೆ ಯಾವುದೇ ರೀತಿಯ ತಲೆಬಿಸಿ ಅನಿಸೋದಿಲ್ಲ, ಬೇಗ ಬೇಗ ಬರೆದಾಗ್ತದೆ. ನಮಗೆ ಆ ಪಾಯಿಂಟ್ಸ್ಗಳು ಗೊತ್ತಿರಬೇಕು. ಮೇಯ್ನಾಗಿ ನಾವು ಓದಬೇಕಾಗಿರುವಂಥದ್ದು ಅದರ ಪಾಯಿಂಟ್ಸ್ಗಳನ್ನು. ಆ ಪಾಯಿಂಟ್ಸ್ಗಳು ನಿಮಗೆ ಬರ್ತದೆ ಅಂತ ಆದರೆ ಅದಕ್ಕೆ ವಿವರಣೆಯನ್ನು ನಿಮ್ಮ ಯೋಚನಾ ಶಕ್ತಿಗೆ ಬಿಟ್ಟಿರುವಂತಹ ಒಂದು ವಿವರಣೆ ಆಗಿರ್ತದೆ. ಅಂದರೆ ನಿಮಗೆ ಆ ಒಂದು ವಿಷಯ ಗೊತ್ತಿರಬೇಕು ಅಂತಾದರೆ ಒಮ್ಮೆ ಅದನ್ನು ಓದ್ಕೊಳ್ಬೇಕು. ಈಗ ಕಾರ್ಯಾತ್ಮಕ ಸಿದ್ಧಾಂತ ಹೇಳಿದ ತಕ್ಷಣ ಒಮ್ಮೆ ಅದರ ಸಂಪೂರ್ಣ ವಿವರಣೆಯನ್ನು ನೀವು ಓದ್ಕೊಳ್ಬೇಕು. ಅದಾದ ನಂತರ ವಿವರಣೆಯನ್ನು ಬರೆಯುವಂಥದ್ದು ನಿಮ್ಮ ಯೋಚನಾ ಶಕ್ತಿಗೆ ಬಿಟ್ಟಿರುವಂಥದ್ದು. ಅದನ್ನು ಪ್ರತಿಯೊಂದನ್ನು ಹೇಳಿಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಪಾಯಿಂಟ್ಸ್ಗಳನ್ನು ನಿಮಗೆ ಹೇಳಿಕೊಡ್ಬೋದು, ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಬೋದು, ಆದರೆ ಅದರ ಒಳಗಿರುವಂತಹ ವಿಷಯ ಇದೆಯಲ್ಲ, ಅದರ ಒಳಗಿರುವಂತಹ ವಿವರಣೆಯನ್ನು ನೀವೇ ಒಂದು ಯೋಚನೆಯನ್ನು ಮಾಡಿ ಬರಿಬೇಕಾಗ್ತದೆ ಸ್ನೇಹಿತರೆ.
ಅದನ್ನು ನೀವು ನಿಮ್ಮ ಒಂದು ಮನಸ್ಸನ್ನು ಅದರಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಮಾಡಬೇಕು, ಸಂಪೂರ್ಣವಾಗಿ ಅದರಲ್ಲಿ ಒಳಹೊಕ್ಕು ಅದರ ವಿಷಯ ಏನು ಎಂಬುದನ್ನು ನೀವು ಬರಿತಾ ಬರಿತಾ ಹೋದಾಗ ಎಷ್ಟು ಪುಟ ಬೇಕಾದರೂ ಬರೀಲಿಕ್ಕೆ ಆಗ್ತದೆ. ಈಗ ಕಾರ್ಯಾತ್ಮಕ ಸಿದ್ಧಾಂತ. ಕಾರ್ಯಾತ್ಮಕ ಸಿದ್ಧಾಂತದಲ್ಲಿ ಅದು ಕಾರ್ಯಾತ್ಮಕ ಸಿದ್ಧಾಂತದಿಂದ ಸಾಮಾಜಿಕ ಬದಲಾವಣೆಗಳು ಉಂಟಾಗ್ತದೆ. ಸಾಮಾಜಿಕ ಬದಲಾವಣೆಯ ಕಾರ್ಯಾತ್ಮಕ ಸಿದ್ಧಾಂತವು ತುಂಬ ಜನಪ್ರಿಯಗೊಂಡಿರುವಂಥದ್ದು ಅಂತ ಹೇಳ್ತಾರೆ. ಸಮಾಜದೊಳಗಿನ ಶಕ್ತಿ ಮತ್ತು ಸಮಾಜದ ಹೊರಗಿನ ಶಕ್ತಿ. ಒಂದು ಕಾರ್ಯ ಕಾರ್ಯ ಅಂತ ಹೇಳಿದ ಕೂಡಲೇ ಕೆಲಸ. ಈ ಕಾರ್ಯಾತ್ಮಕ ಸಿದ್ಧಾಂತದಲ್ಲಿ ಎರಡು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ನೋಡ್ಬೋದು. ಸಮಾಜದ ಒಳಗಿರುವ ಶಕ್ತಿ ಮತ್ತು ಸಮಾಜದ ಹೊರಗಿರುವಂತಹ ಶಕ್ತಿ ಎನ್ನುವಂಥ ಎರಡು ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ಬರಿತಾ ಹೋಗಿ. ಸರಳ ಸಮಾಜದಲ್ಲಿ ಒಂದು ಸಂಸ್ಥೆಯು ಹಲವಾರು ಕಾರ್ಯಗಳನ್ನು ಮಾಡ್ತದೆ. ಉದಾಹರಣೆಗೆ, ಸಾಂಪ್ರದಾಯಿಕ ಕುಟುಂಬವು ಸಾಮಾಜೀಕರಣ ಮತ್ತು ಪಾಲನೆ ಪೋಷಣೆ ಕಾರ್ಯವನ್ನು ಮಾಡ್ತಾ ಇರ್ತದೆ. ಅಷ್ಟೇ ಅಲ್ಲದೆ ಶಿಕ್ಷಣ, ಉದ್ಯೋಗ, ಮನರಂಜನೆ, ಧಾರ್ಮಿಕ ವಿಚಾರ ಈ ಎಲ್ಲ ಕಾರ್ಯವನ್ನು ಮಾಡ್ತದೆ. ಇದೆಲ್ಲ ಒಂದು ಕಾರ್ಯ, ಇದೊಂದು ಕೆಲಸ. ಈಗ ನೋಡಿ, ನಮ್ಮ ಜೀವನದಲ್ಲಿ ನಾವೇನು ಮಾಡ್ತೇವೆ? ಜನನ ಆದ ನಂತರ ನಾವು ಸ್ವಲ್ಪ ದೊಡ್ಡವರಾದ ನಂತರ ಶಾಲೆಗೆ ಹೋಗ್ತೇವೆ. ಅದಾದ ನಂತರ ಶಾಲೆ ಮುಗಿಸಿ ಕೆಲಸಕ್ಕೆ ಸೇರ್ತೇವೆ. ಅದಾದ ನಂತರ ಮನರಂಜನೆ ಕಾರ್ಯಗಳು, ಧಾರ್ಮಿಕ ವಿಚಾರಗಳಲ್ಲಿ ಭಾಗಿಯಾಗ್ತೇವೆ. ಇದೆಲ್ಲ ಕೂಡ ಸಮಾಜದಲ್ಲಿ ಆಗುವಂತಹ ಕಾರ್ಯಗಳು ಸ್ನೇಹಿತರೆ. ಅದೆಲ್ಲ ನಡೆಯುವಂತಹ ಕ್ರಿಯೆಗಳು, ಅದೆಲ್ಲ ಒಂದು ಸೇತು ಬಂಧ ಸಂಸ್ಥೆಗಳು ಅಂತ ಹೇಳುವಂಥದ್ದು. ಎಲ್ಲವೂ ಒಂದಕ್ಕೊಂದು ಹೊಂದಾಣಿಕೆ ಇರುವಂಥದ್ದು. ಅದು ಕೆಲವು ಶಕ್ತಿಗಳು, ಕೆಲವು ಕೆಲಸಗಳು ಸಮಾಜದ ಒಳಗಿದ್ದರೆ ಇನ್ನು ಕೆಲವು ಶಕ್ತಿಗಳು ಸಮಾಜದ ಹೊರಗೆ ಇರ್ತದೆ ಅಂತ ಹೇಳುವಂಥದ್ದು. ಇನ್ನು ಸಂಘರ್ಷಣಾತ್ಮಕ ಸಿದ್ಧಾಂತ. ಏನಿದು ಸಂಘರ್ಷಣಾತ್ಮಕ ಸಿದ್ಧಾಂತ? ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಸಮಾಜಶಾಸ್ತ್ರಗಳಿನ ಘರ್ಷಣಾತ್ಮಕ ಸಿದ್ಧಾಂತಗಳು ಕೂಡ ಇರುವಂಥದ್ದು. ಘರ್ಷಣೆ ಇರುವಂಥದ್ದು, ಜಗಳ ಇರುವಂಥದ್ದು, ಬಿಕ್ಕಟ್ಟು, ಹೋರಾಟ, ಕ್ರಾಂತಿ. ನೋಡಿ, ಬಿಕ್ಕಟ್ಟು, ಕ್ರಾಂತಿ, ಹೋರಾಟ, ಯುದ್ಧಗಳು ಇದೆಲ್ಲ ಇದ್ದಾಗ ಮಾತ್ರ ಒಂದು ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಒಂದು ಸಮಾಜದಲ್ಲಿ ಈ ಒಂದು ಘರ್ಷಣಾತ್ಮಕ ಸಿದ್ಧಾಂತಗಳು ಇತ್ತೀಚಿನ ವಿಷಯಗಳಾಗಿರ್ಬೋದು, ಆದರೆ ಹಿಂದಿನ ಕಾಲದಿಂದಲೂ ನೋಡಿದರೆ ಯುದ್ಧಗಳಾಗುವಂಥದ್ದಿರ್ಬೋದು, ಗಲಭೆ, ಘರ್ಷಣೆಗಳು ಎಲ್ಲ ಕಾಲದಲ್ಲೂ ಕಾಲ ಕಾಲದಿಂದಲೂ ಕೂಡ ಅದು ನಡೀತಾ ಬಂದಿರುವಂಥದ್ದು. ಇದರಿಂದ ಅನೇಕ ಬದಲಾವಣೆಗಳಾಗ್ತಾ ಹೋಗ್ತದೆ. ನೋಡಿ, ಎಷ್ಟೋ ಸಂದರ್ಭಗಳಲ್ಲಿ ಯುದ್ಧಗಳೆಲ್ಲ ನಡೀತದೆ, ಸಾವು ನೋವುಗಳು ಸಂಭವಿಸ್ತದೆ, ಸಂಪೂರ್ಣ ನಾಶ ಆಗ್ತದೆ. ಅದಾದ ನಂತರ ಹೊಸದಾಗಿ ಮತ್ತೊಮ್ಮೆ ಆ ಒಂದು ನಗರ ಅಥವಾ ಊರು ಅಥವಾ ದೇಶವು ಬದಲಾವಣೆಯಾಗಿ ಹೊಸ ಒಂದು ಜಾಗವನ್ನು ಉತ್ಪತ್ತಿ ಮಾಡ್ತದೆ ಅಥವಾ ಒಂದು ಹೊಸದಾದ ಜಾಗ ಉಂಟಾಗ್ತದೆ ಅಲ್ವಾ? ಅದೇ ರೀತಿ ಈ ಒಂದು ಸಾಮಾಜಿಕ ಬದಲಾವಣೆಗಳಲ್ಲಿ ಬಿಕ್ಕಟ್ಟು, ಹೋರಾಟ, ಕ್ರಾಂತಿ ಎಲ್ಲ ಕೂಡ ಸಾಮಾಜಿಕ ಬದಲಾವಣೆಗೆ ಒಂದು ಕಾರಣವಾಗಿರುವಂತಹ ಅಂಶವಾಗಿದೆ ಅಂತ ಹೇಳ್ಬೋದು.
ಕಾರ್ಲ್ ಮಾರ್ಕ್ಸ್ ಅವರು ವರ್ಗ ಹೋರಾಟ ಸಿದ್ಧಾಂತವನ್ನು ಹೇಳಿದರು. ವರ್ಗ ಸಂಘರ್ಷಣೆಯ ವಿಚಾರ ಈ ಒಂದು ಸಂಘರ್ಷಣಾತ್ಮಕ ಸಿದ್ಧಾಂತಕ್ಕೆ ಸೇರಿರುವಂಥದ್ದು ಅಥವಾ ಅದೊಂದು ರಿಲೇಟ್ ಆಗಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅಂದರೆ ಮಾನವನ ಕುಲ ಯಾವ ರೀತಿ ಇತ್ತು ಇತಿಹಾಸದುದ್ದಕ್ಕೂ, ಹೇಗೆ ಉಳ್ಳವರು ಮತ್ತು ಉಳ್ಳದವರು, ಇರುವವರು ಮತ್ತು ಇಲ್ಲದವರು, ಶ್ರೀಮಂತರು ಮತ್ತು ಬಡವರು, ಇದೇ ರೀತಿಯಾಗಿ ವರ್ಗ ಹೋರಾಟ ಸಿದ್ಧಾಂತ ಆಗ್ತಾ ಬಂತು. ವರ್ಗ ಹೋರಾಟ ಸಿದ್ಧಾಂತದಲ್ಲಿ ಮೇಲ್ಜಾತಿಯವರು ಅಥವಾ ಕೀಳ್ಜಾತಿಯವರು ಅಥವಾ ಉಳ್ಳವರು, ಇಲ್ಲದವರು, ಬಡವರು, ಶ್ರೀಮಂತರು, ಇದೆಲ್ಲ ಕೂಡ ಅದರೊಳಗೆ ಬಂತು. ಈ ಒಂದು ಸಂಘರ್ಷಣಾತ್ಮಕ ಸಿದ್ಧಾಂತ ಈ ಒಂದು ವಿಚಾರವನ್ನು ತಿಳಿಸುವಂಥದ್ದನ್ನು ಕಾಣ್ಬೋದು. ಬದಲಾವಣೆಯಲ್ಲಿ ಸಾಮಾಜಿಕ ಘರ್ಷಣೆಯ ಪಾತ್ರವನ್ನು ಕುರಿತು ಅನೇಕ ಸಮಾಜಶಾಸ್ತ್ರಜ್ಞರು ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಈ ರೀತಿಯಾಗಿ ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ಪ್ರತಿಕ್ರಿಯೆಯಾಗಿ ಸಾಮಾಜಿಕ ಸಂಸ್ಥೆಯು ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ಬದಲಾವಣೆಗೊಳ್ಳುತ್ತದೆ. ಇಷ್ಟು ಪಾಯಿಂಟ್ಸ್ ಬರೆದ ಮೇಲೆ ನೀವೇನು ಮಾಡಬೇಕು ಅಂದರೆ ಕೊನೆಯದಾಗಿ ಮುಕ್ತಾಯವನ್ನು ಹಾಕಬೇಕು. ಈಗ ನಾನು ಪರೀಕ್ಷೆ ಪೇಪರ್ನಲ್ಲಿ ಹೇಳುವಂಥದ್ದು, ಈಗ 4 ಪುಟದಷ್ಟು ನಿಮಗೆ ಬರೆದಾಯಿತು. ಕೊನೆಯ 5ನೇ ಪುಟದಲ್ಲಿ ಏನು ಬರೆಯಿರಿ, ಮುಕ್ತಾಯ ಅಂತ ಒಂದು ಅಂತಿಮವಾಗಿ ಬರೆಯುವಂಥದ್ದು ಮಾಡಲೇಬೇಕಾಗ್ತದೆ. ಆ ರೀತಿ ಮಾಡೋದ್ರಿಂದ ಒಳ್ಳೆಯ ಅಂಕ ಸಿಗ್ತದೆ. ಯಾವ ರೀತಿ ಬರೆಯುವಂಥದ್ದು ಕೊನೆಗೆ ಅಂದರೆ, ಹೀಗೆ ಒಟ್ಟಾಗಿ ನಾವು ಸಾಮಾಜಿಕ ಬದಲಾವಣೆ ಎಂಬುದು ಸಮಾಜದಲ್ಲಿ ಸಂಭವಿಸುವಂಥದ್ದು. ಹಲವಾರು ಸಿದ್ಧಾಂತಗಳನ್ನು ಸಮಾಜಶಾಸ್ತ್ರಜ್ಞರು ತಿಳಿಸಿದ್ದಾರೆ. ಸಾಮಾಜಿಕ ಬದಲಾವಣೆಗೆ ಸಂಬಂಧಪಟ್ಟಂತೆ ಈ ರೀತಿಯಾದಂತಹ ಸಿದ್ಧಾಂತಗಳನ್ನು ಸಮಾಜಶಾಸ್ತ್ರಜ್ಞರು ಸಾಮಾನ್ಯ ವಿಚಾರಗಳಾದಂತಹ ವಿಕಾಸಾತ್ಮಕ, ಚಕ್ರಗತಿ, ಕಾರ್ಯಾತ್ಮಕ ಘರ್ಷಣೆಗಳ ಆಧಾರದ ಮೇಲೆ ಸಮಾಜಶಾಸ್ತ್ರಜ್ಞರು ನೀಡಿರುವಂತಹ ಸಿದ್ಧಾಂತಗಳನ್ನು ಕಾಲಾನುಗತಿಯಲ್ಲಿ ಒಟ್ಟಾಗಿ ತಿಳಿಸಿದ್ದಾರೆ ಎನ್ನುವಂಥದ್ದನ್ನು ಕೊನೆಯದಾಗಿ ಅಂತಿಮವಾಗಿ ಬರೆಯುವಂಥದ್ದು. ಇಷ್ಟು ಮಾಡಿದರೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಸಂಪೂರ್ಣವಾಗಿ ಬರೆದಂತಾಯಿತು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ಮೊದಲಿಗೆ ಪಾಯಿಂಟ್ಸನ್ನು ಕಲಿತುಕೊಳ್ಳಿ, ಅದಾದ ನಂತರ ಅದರೊಳಗಿರುವಂತಹ ವಿಷಯವನ್ನು ಸ್ವಲ್ಪ ಕಲಿತ್ರೆ ಸಾಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನಷ್ಟು ವಿಡಿಯೋವನ್ನು ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾವು ವಿವರಣೆಯನ್ನು ತಿಳಿತಾ ಹೋಗುವ. ಇದೆಲ್ಲ ಕೂಡ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಇದನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಸಾಮಾಜಿಕ ಬದಲಾವಣೆಯ ಅಂಶಗಳು ಅದೆಲ್ಲ ಕೂಡ ಓದಲೇಬೇಕಾಗ್ತದೆ. ಧನ್ಯವಾದಗಳು.